ಹಾಯ್, ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಹಲವಾರು ಸಿನಿಮಾ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ಕೊ ಬಂದಿದ್ದೀನಿ. ಇವತ್ತು ಒಂದು ಸಿನಿಮಾ ಸ್ಪಾಟು ನಮ್ಮ ಜೊತೆಗೆ ಧಾರಾವಾಹಿಗಳನ್ನು ತುಂಬ ಈ ಒಂದು ಮನೆಯಲ್ಲಿ ಚಿತ್ರೀಕರಣ ಮಾಡ್ತಾರೆ. ಆ ಒಂದು ಮನೆ ಹೇಗಿದೆ, ಯಾವ್ಯಾವ ಧಾರಾವಾಹಿ ಆಗಿದೆ, ಅದನ್ನೆಲ್ಲನೂ ಕಂಪ್ಲೀಟಾಗಿ ನೋಡ್ಕೊಬರೋಣ ಬನ್ನಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲೇ ಲೈಕ್ ಮಾಡಿ. ಬನ್ನಿ, ಹೋಗಿ ನೋಡ್ಕೊಬರೋಣ.
ತಲಕ ಕರಿಬ್ಯಾಡ ಮಾವ, ಬಲ ನಾಚಿಕೆ ಆಗತೈತಿ.
ಈಗ ಒಳಗಡೆ ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದ ಒಳಗಡೆ ಹೋಗಿ ನೋಡ್ಕೊಬರೋಣ ಬನ್ನಿ.
ಇದೇ ನೋಡಿ ವೀಕ್ಷಕರೇ, ಗುಂಡಪ್ಪ ಫಾರ್ಮ್ ಹೌಸ್ ಕೊಮ್ಮಘಟ್ಟದ ಹತ್ರ ಇರೋದು. ಇದು ಲೊಕೇಶನ್ ಬಂದು ಇಲ್ಲಿ ತುಂಬಾ ಸೀರಿಯಲ್ಗಳು ಕೂಡ ಶೂಟಿಂಗ್ ಆಗಿದೆ. ಆ ಗಿಣಿರಾಮ ಆಗಿರ್ಬೋದು, ಕೆಂಡ ಸಂಪಿಗೆ ಸ್ಟಾರ್ಟಿಂಗು, ಮತ್ತೆ ನಮ್ಮ ಕರಟಕ ದಮನಕ ಪ್ರಭುದೇವ ಸರ್ ಮತ್ತೆ ಶಿವರಾಜ್ ಕುಮಾರ್ ಸರ್ ಶೂಟಿಂಗ್ ಮಾಡಿದಂತ ಒಂದು Shooting spot. ಗಾಜಿನ ಬೆಳಕಿನ ಮನೆ ಅಂತಾನೆ ಹೇಳ್ಬೋದು ಇದನ್ನ. ಇದು ಎಂಟ್ರೆನ್ಸು. ಸ್ಟಾರ್ಟಿಂಗ್ ಇಂದ ನಿಮ್ಗೆ ತೋರ್ಸ್ಕೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ. ಆ ಕಡೆ ಈ ಕಡೆ ಗಾರ್ಡನ್ನು ನೋಡಿ, ಈ ಕಡೆ ಮಾವಿನ ಮರಗಳು. ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ ಇದು ಮನೆ. ನೋಡಿ ವೀಕ್ಷಕರೇ, ಈಗ ಮೊದಲನೇ ಫ್ರೇಮ್ನ ಮ್ಯಾಚ್ ಮಾಡೋಣ. ನಮ್ಮ ಶಿವಣ್ಣ ಮತ್ತೆ ಪ್ರಭುದೇವ ಸರ್ ಕೂತಿದ್ದಂಥ ಒಂದು ಜಾಗ ಇದೇ ಜಾಗ. ನಾನು ಆರೋ ಮಾರ್ಕ್ ಹಾಕ್ತಿದ್ದೀನಲ್ಲ ನೋಡಿ, ಇದೇ ಜಾಗ. ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್ ಕರ್ಕೊ ಬರ್ತಾ ಇರೋದು ಅವ್ರ ತಂದೆ ತಾಯಿನ. ಅವರು ಮನೆ ಬಿಟ್ಟು ಹೋಗೋಕೆ ಕೋಪ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಜಾಗ ಇದೇ ಒಂದು ಜಾಗ. ಈ ಬಾಗಿಲಿಂದನೇ ಬಂದು ಹೋಗ್ತಾ ಇರ್ತಕ್ಕಂಥ ಒಂದು ಫ್ರೇಮ್ ನಿಮಗೆ ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಮಂಗಳಗೌರಿ ಮ ಮದುವೆನೂ ಆಗಿದೆ ಅಂತೆ, ಮೆಹಂದಿ ಶಾಸ್ತ್ರಗಳೆಲ್ಲ ಇದೆಲ್ಲ ಅಲ್ಲಿಯ ಸ್ಥಳೀಯರು ಎಲ್ಲ ನಮಗೆ ಮಾಹಿತಿ ಕೊಟ್ಟಾಗೆ. ಆದರೆ ನಾನು ಫ್ರೇಮ್ನ ಮ್ಯಾಚ್ ಮಾಡ್ಲಿಕ್ಕೆ ತಗೊಂಡಾಗ ನನಗೆ ಕರಟಕ ದಮನಕ ಸಿಕ್ಕಿದ್ದು ವೀಕ್ಷಕರೇ. ಆ ಒಂದೊಂದು ಪ್ರಕೃತಿ ಮುಂದೆ ಏನೇನು ಇಲ್ಲ ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಆ ಹಸಿರು, ಸುತ್ತ ಹಸಿರು ಮನೆ, ಆ ಬೆಳಕು ಒಳಗಡೆ ಇನ್ನೂ ತುಂಬ ಇದೆ ವೀಕ್ಷಕರೇ. ಮನೆ ಒಳಗಡೆನೂ ಗಿಡಗಳು, ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಒಳಗಡೆ ಹೋಗೋಣ ಬನ್ನಿ. ಇದು ಎಂಟ್ರೆನ್ಸ್, ಇದೆಲ್ಲ ಫ್ರಂಟು, ಮನೆ ಮುಂದೆ ಗಾರ್ಡನು ಮತ್ತು ಮಾವಿನ ಮರ. ಮಾವಿನ ಮರದಲ್ಲಿ ಮಾವಿನ ಹಣ್ಣು ಕೂಡ ಇದೆ. ಅದನ್ನು ಮೇಲ್ಗಡೆ ಟೆರಸ್ ಮೇಲೆ ಹೋಗಿ ತೋರಿಸ್ತೀನಿ. ಈಗ ಮನೆ ಒಳಗಡೆ ಹೋಗೋಣ ಬನ್ನಿ ವೀಕ್ಷಕರೇ.
ನೋಡಿ, ಈಗ ಎಂಟ್ರೆನ್ಸ್ ಇದು. ಹೋಗ್ತಾ ಇದ್ದಂಗೆನೆ ನಮ್ಮ ಶೂಟಿಂಗ್ಗೆ ಏನು ಬೇಕೋ ಅದೇ ರೀತಿ ತುಂಬ ಅಂದರೆ ತುಂಬ ಫ್ರೀಯಾಗಿದೆ. ಹಾಲ್ ಆಗಿರ್ಬೋದು, ಇದು ಹಾಲು. ಇದೆಲ್ಲ ನಿಮಗೆ ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ. ಕರಟಕ ಧಮಕನ ಧಮಕನಲ್ಲಿ ರಾಕ್ ಲೈನ್ ವೆಂಕಟೇಶ್ ಸರು ನಿಂತಿದ್ದಂಥ ಒಂದು ಜಾಗ ಇದು. ಮನೆ ಒಳಗಡೆ ಬಂತಂದರೆ ಮಧ್ಯದಲ್ಲಿ ಗಿಡ ಇರ್ತಕ್ಕಂಥದ್ದು. ಅದೆಲ್ಲ ಗಾಳಿ, ವಾತಾವರಣ, ಬೆಳಕು ಎರಡಕ್ಕೂ ಏಳ್ ಮಾಡಿಸಿದ್ದು ಮನೆ ಅಂತಲೇ ಹೇಳ್ಬೋದು. ಇದೆಲ್ಲ ಔಟ್ಸೈಡಿಂದ ಎಷ್ಟು ಬೆಳಕು ಬರ್ತಾ ಇದೆ ನೋಡಿ ವೀಕ್ಷಕರೇ. ಈ ಕಡೆ ಹೋದರೆ ಲೆಫ್ಟ್ ಒಂದು ರೂಮು ಮತ್ತು ರೈಟ್ ಒಂದು ರೂಮ್ ಇದೆ. ಹಾಗೆ ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವುದಾದ್ರೂ ಶೂಟಿಂಗ್ ಆಗಿದ್ದರೆ ಅದರ ಮಾಹಿತಿನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಿಮ್ಮ ಹೆಸರು ಮತ್ತು ಆ ಊರಿನ ವಿಳಾಸ ಹಾಕಿ ಯಾವ ಸಿನಿಮಾ ಆಗಿದೆ ಅಂತ ಹೇಳಿ. ನಾನು ಆ ಜಾಗಕ್ಕೆ ಬಂದು ವಿಡಿಯೋ ಶೂಟ್ ಮಾಡಿ ಫ್ರೇಮ್ಗಳನ್ನ ಮ್ಯಾಚ್ ಮಾಡಿ ಆ ಒಂದು ವಿಡಿಯೋದಲ್ಲಿ ನಿಮ್ಮ ಹೆಸರನ್ನು ಕೂಡ ನಾನು ಹೇಳ್ತೀನಿ. ಈ ಕಡೆ ಬಂದರೆ ಇದು ಕಿಚನ್ನು, ಅಡುಗೆ ಮನೆ ನೋಡಿ. ಇಲ್ಲಿ ಫ್ರಿಜ್ಜು ಅದೆಲ್ಲ ಹಾಗೇ ಇದೆ, ಶೂಟಿಂಗೋಸ್ಕರನೇ ಇರೋ ಇರ್ತಕ್ಕಂಥದ್ದು. ಹಿಂಗೆ ಬಂದರೆ ಇಲ್ಲೂ ಕೂಡ ಹೊರಗಡೆಗೆ ಎಕ್ಸಿಟ್ ಆಗ್ಬೋದು. ಇಲ್ಲೆಲ್ಲ ಇಲ್ಲೂ ಕೂಡ ಗಾರ್ಡನ್ಸ್ಗಳಿದೆ ನೋಡಿ ವೀಕ್ಷಕರೇ. ಇಲ್ಲಿ ಇವತ್ತು ನಾವು ಬಂದಿದ್ದಂಥ ಒಂದು ಶೂಟಿಂಗು ಜನನಿ ಧಾರಾವಾಹಿ. ಜನನಿ ಧಾರಾವಾಹಿ ಶೂಟಿಂಗ್ಗೆ ಇವತ್ತು ಬಂದಿರೋದು ಇಲ್ಲಿ. ಇಲ್ಲಿ ಇನ್ನೂ ಅನೇಕ ಸೀರಿಯಲ್ಗಳಾಗಿದೆ ಅಂತ ವೀಕ್ಷಕರೇ. ಅದು ಎಲ್ಲ ಮುಗ್ದೋಗಿರೋದ್ರಿಂದ ಆ ಸೀನ್ಸು ಕರೆಕ್ಟಾಗಿ ಸಿಗಲ್ಲ ಫ್ರೇಮ್ ಮ್ಯಾಚ್ ಮಾಡಲಿಕ್ಕೆ. ಹೀಗೆ ಹೋದರೆ ಸ್ಟೆಪ್ಪಲ್ಲಿ ಮೇಲ್ಗಡೆಗೆ ಹೋಗ್ತಕ್ಕಂಥದ್ದು. ಇಲ್ಲೂ ಕೂಡ ಗಾರ್ಡನ್ಸ್ಗಳೆಲ್ಲ ಇದೆ. ಪೂರ್ತಿ ಮಾವಿನ ಮರ, ಸಪೋಟ ಮರ ಪ್ರತಿಯೊಂದು ಇದೆ. ಹೀಗೆ ಮೇಲ್ಗಡೆ ಹೋಗ್ತಾ ಇದ್ರೆ ಟೆರಸ್ ಇದು, ಅದನ್ನು ತೋರಿಸ್ತೀನಿ ಬನ್ನಿ, ಈಗ ಹೋಗೋಣ. ಹಬ್ಬ ಹತ್ತು ಗಂಟೆ ಸಾಕಾಗೋಗುತ್ತಲ್ಲಪ್ಪ. ನೋಡಿ ಬನ್ನಿ ವೀಕ್ಷಕರೇ, ಇದು ಮೇಲೆಲ್ಲ ಟೆರಸ್ಸು. ಪ್ರಕೃತಿನ ಒಂದು ಕ್ಷಣ ನೋಡ್ಕೊಬರೋಣ ನೋಡಿ. ನಮ್ಮ ಹಳ್ಳಿಗಳ ಸೈಡು ನೋಡ್ತಾನೆ ಇರ್ತೀವಿ ಬಿಡಿ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಬೆಂಗಳೂರು ನಗರದಲ್ಲಿ ಈ ರೀತಿ ಸುತ್ತ ಗಿಡ ಮರಗಳು, ಹಸಿರು ತುಂಬಿರೋ ಒಂದು ಜಾಗದಲ್ಲಿ ಮಧ್ಯದಲ್ಲಿ ಮನೆ ಇರ್ತಕ್ಕಂಥದ್ದು ತುಂಬ ಅಂದರೆ ತುಂಬ ಅಪರೂಪ. ನಿಮ್ಗೆ ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ಮೇಲ್ಗಡೆಯಿಂದ. ನಮ್ಮ ಇವರು ರಾಕ್ಲೈನ್ ವೆಂಕಟೇಶ್ ಸರ್ ಅವ್ರ ತಂದೆ ತಾಯಿ ಹೋಗ್ತಾ ಇರ್ತಕ್ಕಂಥದ್ದು, ಆ ಒಂದು ಗೇಟ್ನಲ್ಲಿ ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗಿರೋದು ನೋಡಿ. ಮಾವಿನ ಹಣ್ಣು ಹಬ್ಬಬ್ಬ ಎಲ್ಲ ಪಕ್ಷಿಗಳು ತಿಂದು ಹಣ್ಣಾಗಿದೆ, ಮಾವಿನಕಾಯಿಗಳಿದೆ. ಸೊ ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಸುತ್ತ ಒಳ್ಳೆ ವೆದರು. ಏನೇ ಸಮಸ್ಯೆ ಬರಲಿ, ಏನೇ ನೋವುಗಳಿರಲಿ, ಇದ್ರ ಮಧ್ಯದಲ್ಲಿ ನಾವು ಬೆರೆತಾಗ ಅದು ತುಂಬ ರಿಲ್ಯಾಕ್ಸ್ ಆಗುತ್ತೆ ವೀಕ್ಷಕರೇ. ನಾವು ದೇವಸ್ಥಾನಕ್ಕೆ ಹೋದಾಗ ಆ ಪಾಸಿಟಿವ್ ಎನರ್ಜಿ ಹೇಗೆ ನಮ್ಮನ್ನು ಇದು ಮಾಡುತ್ತೆ, ಮನಸ್ಸಿಗೆ ಸಮಾಧಾನ ಕೊಡುತ್ತೆ, ಅದೇ ರೀತಿ ಪ್ರಕೃತಿಗೂ ಕೂಡ ಅಷ್ಟೇ ಶಕ್ತಿ ಇದೆ. ಅಲ್ಲೂ ಮಧ್ಯೆ ನಾವು ಹೋಗಿ ಅದನ್ನು ಬೆರೆತಾಗ, ಮರ ಗಿಡಗಳ ಜೊತೆ ನಾವು ಬೆರೆತಾಗ ಅಷ್ಟೇ ಸಮಾಧಾನ ಕೊಡುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು ವೀಕ್ಷಕರೇ. ಮುಂದಿನ ಬಾರಿ ಮತ್ತೊಂದು ಚಿತ್ರದೊಂದಿಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆ ಆಗತೈತಿ.